Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಸಂಜೆ ಆರು ಗಂಟೆಯಿಂದ ಶುರು ಮಾಡ್ತಾಯಿದ್ದೀನಿ. ಆ್ಯಂಡ್ ತುಂಬ ಜನ ಮೆಸೇಜ್ಗಳು, ಏನಕ್ಕೆ ನಿನ್ನೆ ವೀಡಿಯೋ ಹಾಕಿಲ್ಲ ಅಂದರೆ, ಇವತ್ತು ವೀಡಿಯೋ ಹಾಕಿಲ್ಲ ವೀಡಿಯೋ ಹಾಕಿಲ್ಲ ಅಂದ್ಕೊಂಡೆ ಮಾಡ್ತಾನೇ ಇದ್ರಿ. ಸೊ ನನಗೆ ಪೀಸ್ಫುಲ್ಲಾಗಿರಬೇಕು ಗೈಸ್, ಕಾಮಾಗಿರಬೇಕು, ಮೈಂಡು ಫ್ರೆಶ್ ಇರಬೇಕು. ಆದರೆ ಮಾತ್ರ ನನಗೆ ವೀಡಿಯೋ ಮಾಡಬೇಕು ಅಂತ ಅನಿಸೋದು. ಆವಾಗ ನನ್ನ ಮೈಂಡ್ ಸರಿ ಇಲ್ಲ, ನನಗೆ ಹೆಲ್ತ್ ಇಶ್ಯೂ ಇಲ್ಲ ಅಂದರೂ ಮಾಡ್ತಿದ್ದೆ. Because ನಾನು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕಿತ್ತು. ಸೊ ನಾನು ಹೇಳ್ದಂಗೆ ಮಾಡೋಳು. ಸೊ ಅದಕ್ಕೋಸ್ಕರ ನಾನು ಎಷ್ಟೇ ಕಷ್ಟ ಆದ್ರೂ ಮಾಡ್ತಾಯಿದ್ದೆ. ಬಟ್ ಇವಾಗ ಚಾಲೆಂಜ್ ಮುಗೀತಲ್ಲ, ಸೊ ನಿನ್ನೆ ನನಗೆ ಒಂಥರ ಮೈಂಡೆಲ್ಲ ಬ್ಲಾಕು, ಗಜಿಬಿಜಿ ಥರ. ಸೊ ಮಾಡಬೇಕು ಅಂದ್ರೆ ನಂಗೆ ಅನ್ನಿಸ್ಲೇ ಇಲ್ಲ. ಹೋಗಿ ಮೊದಲು ಊಟ ಮಾಡ್ಬಿಟ್ಟು ಮಲ್ಕೊಂಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಒಂಥರ ಆಗಿತ್ತು. ಅದಕ್ಕೆ ನಾನು ವೀಡಿಯೋನ ಹಾಕಿರಲಿಲ್ಲ ಅಷ್ಟೇ. ಬಟ್ ಬೇರೆ ಏನೂ ರೀಸನ್ ಇಲ್ಲ ರೀಸನ್ ಇಲ್ಲ. ಹುಷಾರಿಲ್ವಾ, ಹೇಗಿದ್ದೀರಾ, ಏನು ಎತ್ತ, ಹಂಗೆ ಹಿಂಗೆ ಅದಕ್ಕೆ ಎಲ್ಲ ಮೆಸೇಜ್ಗಳು. ನಾನು ಆರಾಮಾಗಿದ್ದೀನಿ, ನನಗೆ ಯಾವುದೇ ರೀತಿ ಕಾಯಿಲೆನೂ ಇಲ್ಲ, ಏನೂ ಇಲ್ಲ, ಆರಾಮಾಗಿದ್ದೀನಿ, ನಾರ್ಮಲಾಗೇ ಇದ್ದೀನಿ. ಆ್ಯಂಡ್ ಇನ್ನೊಂದು ಏನೋ ಕೇಳ್ತಿದ್ರಲ್ಲ, ಇವಾಗ ನಾರ್ಮಲ್ ಆದ್ರೆ ಇದು ಗಾಯ ಎಲ್ಲ ಹೀಲ್ ಆಯಿತಾ, ನಾರ್ಮಲಾಗಿ ಓಡಾಡ್ತೀರಲ್ಲ ಅಂತ ಕೇಳ್ತಾಯಿದ್ರಿ. ಹೌದು, ಇವಾಗ ನಾರ್ಮಲ್. ಅವಾಗ ಹೆಂಗಿದ್ದೆ ಭೂಮಿಕಾ ಪ್ರಮೋದು, ಸೊ ಅವಾಗ ಅದೇ ಥರ ಇದ್ದೀನಿ ಇವಾಗ. ಎಲ್ಲ ರೀತಿ ಗಾಯ ಎಲ್ಲ ವಾಸಿಯಾಗಿ ನಾರ್ಮಲಾಗಿ ಓಡಾಡ್ಕೊಂಡು ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತೇನು ಸ್ಪೆಷಲ್ ಅಂದರೆ, ಇವತ್ತು Valentine's day celebration ನಮ್ಮ ಮನೇಲಿ ಮಾಡೇ ಮಾಡ್ತೀವಿ ನಾವು. ಆ್ಯಂಡ್ ಪಪ್ಪು ಕೂಡ ಇದ್ದಾನೆ, ಅವನು ವೇಟಿಂಗು. ಪಪ್ಪ ಯಾವಾಗ ಹೋಗೋಣ ಕೇಕ್ ತರೋಕ್ಕೆ, ಯಾವಾಗ ಹೋಗೋಣ, ಇನ್ನೂ ಹೋಗೇ ಇಲ್ಲ ನೀನು ಕರ್ಕೊಂಡು ಅಂದ್ಬಿಟ್ಟು ಅವನು ಅವಾಗಿಂದನೂ ವೆಯ್ಟ್ ಮಾಡ್ತಾನೇ ಇದ್ದಾನೆ. ಅದಕ್ಕೆ ಪ್ರಮೋದ್ ಅವ್ರು ಇವಾಗ ಅವನ್ನ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದಾರೆ. ಆವಾಗಲೇ ಹೋಗಿದ್ರು ಕೇಕ್ ತರೋಕ್ಕೆ, ಬಟ್ ಒಂದೇ ಒಂದು ಬೇಕ್ರಿಲಿ ಕೇಳಿದ್ರು, ಕಾಲ್ ಮಾಡಿದ್ರು, ಅದು ಹಾರ್ಟ್ ಶೇಪೇ ಬೇಕು ನೋಡಿ ನಾರ್ಮಲ್ ಕೇಕಲ್ಲಿ ಅಂದೆ. ನಾರ್ಮಲ್ ಕೇಕಲ್ಲಿ ಹಾರ್ಟ್ ಶೇಪು ರೆಡಿ ಇರಲ್ಲ, ಅದಕ್ಕೆ ಬೇರೆ ಇನ್ನೊಂದು ಎರಡು ಕಡೆ ನೋಡ್ತೀನಿ ಅಂದ್ಬಿಟ್ಟು ಅವರು, ಪಪ್ಪುನೂ ಅಳ್ತಾ ಇಲ್ಲಲ್ಲ ಬಂದ್ಬಿಡಿ ಅಂದ್ಬಿಟ್ಟು ಹೇಳ್ದೆ, ಬಂದ್ಬಿಟ್ರು. ಆ್ಯಂಡ್ ಅಪ್ಪು ಬಂದಮೇಲೆ ಹೋಗ್ತೀನಿ ಅಂದ್ಬಿಟ್ಟು ಹೋಗಿರಲಿಲ್ಲ. ಸೊ ಇವಾಗ ಹೋಗ್ಬಿಟ್ಟು ತೊಗೊಂಡು ಬರ್ತಾರೆ. ಇನ್ನೂ ರೆಡಿ ಆಗಿಲ್ಲ, ನಾನು ಜಸ್ಟ್ ಮುಖಕ್ಕೆ ಮಾತ್ರ ರೆಡಿ ಮಾಡಿಕೊಂಡೆ. ಇವ್ರು ಬಂದ ತಕ್ಷಣ ನಾನು ಬರೋಂಗಿಲ್ಲ ಅಂತ ಗೊತ್ತಿಲ್ವ, ಅವ್ರು ಬಂದ ತಕ್ಷಣ ಟೀ ಶರ್ಟ್ ಹಾಕ್ಕೊಂಡು. ಸೊ ನೋಡೋಣ, ಕ್ಯೂರಿಯಸ್ ಕೇಸ್ ನನಗೆ ಜೀನ್ಸ್ ಪ್ಯಾಂಟ್ ಆಗುತ್ತಾ ಆಗಲ್ವಾ, ಆ ಲೆವೆಲಿಗೆ ಸಣ್ಣ ಆಗಿದ್ದೀನ ಇಲ್ವಾ ಅಂತ ಗೊತ್ತಿಲ್ಲ, ನೋಡಬೇಕು. ಸ್ವಲ್ಪ ಇದೆ ಟಮ್ಮಿ, ಜಸ್ಟ್ ಜಾಸ್ತಿ ಏನು ನನಗೆ ಫ್ಯಾಟು ರೆಡ್ಯೂಸ್ ಆಗಿಲ್ಲ, ಹಾಗೆ ಇದೆ ಸ್ವಲ್ಪ. ನೋಡಬೇಕು ಆಗುತ್ತಾ ಇಲ್ವಾ. ಆದರೆ ಕರೆಕ್ಟಾಗಿ ಕಡಿಮೆ ಆಗಿದ್ದೀನಿ ಅಂತ, ಇಲ್ಲ ಅಂದರೆ ಇನ್ನೂ ನಾನು ದಪ್ಪನೇ ಇದ್ದೀನಿ ಅಂತ ಅರ್ಥ. ಸೊ ನೋಡಬೇಕು ಏನಾಗುತ್ತೆ ಏನು ಅಂತ. And happy Valentine's Day.
Thank you. Happy Valentine's Day you too.
Thank you. And ಅವರು ಗೈಸ್ ಒಂದು ಲೈನ್ ಹಾಕ್ತಾರೆ ಯಾವಾಗಲೂ. ಒಂದು ಈ ಥರ ಸ್ಪೆಷಲ್ ಡೇ ಬಂದಾಗ ಒಂದು ಲೈನ್ ಹಾಕ್ತಾರೆ. ಏನು ಗೊತ್ತಾ ಅದು? Thanks full ಗಾಡು ಅಂತೇಳಿ. ಏನ್ರಿ ಅದು? ಏನು ಮೀನಿಂಗ್ ಅದು? ಫೋನ್ ಇಸ್ಕೊಂಬಿಡ್ದೇನೆ. ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿದ್ದಾರೆ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇರೋರು ಗೊತ್ತಿರುತ್ತೆ. Thanks full God gifted you ಅಂತಾರೆ ಏನೋ ಸಮಥಿಂಗ್ ಏನೋ ಹಾಕಿದಾರಪ್ಪ. ಸೊ ವರ್ಡ್ ಯಾವಾಗಲೂ ನನಗೆ ಏನೋ ಸ್ಪೆಷಲ್ ಅಂತ ಅನಿಸುತ್ತೆ. ಅವ್ರು ಅದು ಹಾಕಿದಾಗ ಖುಷಿ ಅನಿಸುತ್ತೆ, ಓ ಪರವಾಗಿಲ್ಲ, ನಾನು ಒಳ್ಳೆ ನೇಮ್ನೇ ಉಳಿಸ್ಕೊಂಡು ಬಂದಿದ್ದೀನಿ ಮದುವೆ ಆದಮೇಲೆ, ಯಾವುದೇ ರೀತಿ ಬ್ಯಾಡ್ ನೇಮ್ನ ತೊಗೊಂಡಿಲ್ಲ ಅಂತ ಅನಿಸುತ್ತೆ ಆ ವರ್ಡ್ನ ಪ್ರಮೋದ್ ಅವರು ಹಾಕಿದಾಗೆಲ್ಲ. ಆ್ಯಂಡ್ ನನಗೆ ಯಾವುದೇ ರೀತಿ ಅವರು ಒಂದು ಸ್ಟೇಟಸ್ ಹಾಕುವಾಗ ನನಗೆ ಏನಾದ್ರು ಒಂದು ಸಾಂಗ್ನ ಚೆನ್ನಾಗಿರೋದು ಹುಡ್ಕಾಕ್ತಾರೆ, ಅದು ಒಂದು ಖುಷಿ ಆಗುತ್ತೆ. ಆ್ಯಂಡ್ ನನ್ನ ಬರ್ಡೇ ಇನ್ನು ಟ್ವೆಂಟಿ ತ್ರೀ ಡೇಸ್ ಇದೆ. ಸ್ಟೇಟಸ್ ಎಲ್ಲ ಫುಲ್ ಜೋರು ಪ್ರಮೋದ್ ಅವರು. ನಾನೆಲ್ಲೂ ಹೊರಗಡೆನೇ ಹೋಗಂಗಿಲ್ಲ, ಸೊ ಗೊತ್ತಿಲ್ಲ ಹೆಂಗೆ ಬರ್ಡೇ ಮಾಡ್ತಾರೆ ಅಂತ. ಆ್ಯಂಡ್ ಒಂದು ಸ್ಪೆಷಲ್ ಏನು ಅಂದರೆ, ನನ್ನ ಬರ್ಡೇ ಟೈಮಲ್ಲಿ ಗೊಂಬೆ ಹುಟ್ಟಿ ಒಂದೂವರೆ ತಿಂಗಳಿಗೆ ನನ್ನ ಬರ್ಡೇ, ಅಪ್ಪು ಹುಟ್ಟಿ ಒಂದೂವರೆ ತಿಂಗಳಿಗೆ ಪ್ರಮೋದ್ ಅವ್ರ ಬರ್ಡೇ. ಇದೇ ನಮ್ಮ ಇದರಲ್ಲಿ ಸ್ಪೆಷಲ್ ಅಲ್ವಾ ರೀ?
ಹೌದು.
ಚೆನ್ನಾಗಿದೆ. ನನಗೆ ಇವಳು, ಅವ್ರಿಗೆ ಅವನು, ಆ ಥರ. ಸೊ ಇವಾಗ ಕೇಕ್ ತೊಗೊಬರೋದೆಲ್ಲ ಅವ್ರು ವಿಡಿಯೋ ಮಾಡ್ತಾರೆ. ನಮ್ಮ ಗೊಂಬೆ ಇವತ್ತು ಸ್ನಾನ ಮಾಡಿಸ್ಬಿಟ್ಟಿದಾರಲ್ಲ, ಅವಳು ಫುಲ್ಲು ನಿದ್ದೆ ಮಾಡ್ತಾ ಇದ್ದಾಳೆ. ನಾನು ಫುಲ್ ಭರ್ಜರಿ ನಿದ್ದೆ ಮಾಡಿದೆ. ಅವ್ರ ವಿಡಿಯೋ ಕಂಟಿನ್ಯೂ ಮಾಡ್ತಾರೆ ಗೈಸ್.
ಅಪ್ಪು, ಹಾಯ್ ಮಾಡು. ಏ ಅಪ್ಪು.
ನೀನು ವಾಯ್ಸೇ ಬ್ಲಾಕ್ ಆಗಿಬಿಡ್ತಾ ಇದೆ ನಂದು. ನಾನು ಒಂದಿನ ವ್ಲಾಗ್ ಮಾಡ್ತಾ ಇರೋದಕ್ಕೆ ಫುಲ್ ಇವತ್ತು ಒಂಥರ ವಾಯ್ಸೇ ಬ್ಲಾಕ್.
ಅಲ್ಲಿ ಹಾಯ್ ಮಾಡು.
ಅಪ್ಪು ಹಾಯ್. ನನ್ನ ಫೋನ್ ಕಿತ್ಕೊಂಬದ್ಲು. ನನ್ನ ಫೋನ್ ಮುಟ್ಟಕ್ಕೆ ಅವ್ನಿಗೆ ಯಾರು ಪರ್ಮಿಷನ್ ಕೊಟ್ಟರು?
ಅಲ್ಲಿ ಮಾಡು, ಮಾತಾಡು.
ಫೋನ್ ಮುಟ್ಟಂಗಿಲ್ಲ ಅಂತ ಎಷ್ಟು ಹೇಳಿದ್ದು ನಿನಗೆ? One second.
ಮಾತಾಡು.
Happy Valentine's Day, my Valentine.
Thank you my love.
ಅಮ್ಮ ಅವ್ರದ್ದು, ನಿಮ್ದಲ್ಲ.
ಅವಳು.
ಹೌದು, ಬರ್ತಾರೆ.
Love birthday ಅಲ್ಲ ಕಣೋ, ಪ್ರೇಮಿಗಳ ದಿನ. ನೋಡು, ನಮ್ಮ ಮದುವೆಯಾಗಿ ಎಷ್ಟನೇ Valentine's day?
Sixth.
Fifth.
ಫಿಫ್ತಾ? ಹ್ಞೂ, ಫಿಫ್ತ್.
ನೀನು ನನ್ನ ಬರ್ಡೇ ಟೈಮಲ್ಲಿ ನೋಡೋಕೆ ಬಂದಿದ್ದ. ಸೊ ಅಷ್ಟ್ರಲ್ಲಿ ವ್ಯಾಲೆಂಟೈನ್ಸ್ ಡೇ ಮುಗ್ದೋಗಿತ್ತು. ಮದುವೆ ಆದಮೇಲೆ ಸೆಲೆಬ್ರೇಟ್ ಮಾಡಿದ್ದು ನಾವು.
Two thousand ninety twenty twenty one twenty two twenty three twenty four twenty five. ಹ್ಞೂ.
Fifth.
Sixth.
Fifth celebration ಇದು.
Twenty twenty one twenty two twenty three twenty four twenty five sixth, not fifth. Nineteen ಅಲ್ಲ ನಮ್ಮ ಮದುವೆ ಆಗಿದ್ದು, ಟ್ವೆಂಟಿ ಒಂದ twenty one twenty two twenty three twenty four twenty five.
Twenty five ಅಂದರೆ ಸಿಕ್ಸ್ತ್ ಸಿಕ್ಸ್ತ್ ಇಯರ್.
six.
ಮದುವೆ ಆಗಿ ಫೈವ್ ಇಯರ್ಸ್ ಕಂಪ್ಲೀಟ್ ಆಗೋಯಿತು.
ಹ್ಯಾಪಿ
ಇದು sixth year running.
Happy ರೀ?
Very very happy.
ಬೇಜಾರು, ಮದುವೆ ಆಗಿದ್ದೀನಿ, ಹಾಗೆ ಹಿಂಗೆ ಇವಳು ಕಟ್ಕೊಂಡು ಕಷ್ಟ ಎಲ್ಲ ಅನ್ಭವಿಸ್ಬಿಡ್ತೀನಿ, ಏನಾರು ಇದ್ರೆ ಹೇಳು ರೀ.
ಹೇಳ್ತೀನಿ ಬಿಡಮ್ಮ ಅಂತ.
ಎಸ್ ಗೈಸ್, ಪ್ರಮೋದ್ ಅವರಪ್ಪನು ಕೇಕ್ ತರಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ. ಅವನು ಬ್ಲ್ಯಾಕ್ ಫಾರೆಸ್ಟ್ ತೊಗೋಬೇಕು ಅಂತ ಅಂತಿದ್ದ. ನಾವು ಅದಕ್ಕೆ ಇದು ವ್ಯಾಲೆಂಟೈನ್ಸ್ ಡೇ ಅಪ್ಪು, ಬ್ಲ್ಯಾಕ್ ಫಾರೆಸ್ಟ್ನ ನಾವು ಕಟ್ ಮಾಡೋಂಗಿಲ್ಲ, ಸೊ ಹಾರ್ಟ್ ಶೇಪೇ ಕಟ್ ಮಾಡಬೇಕು ನಾವು ಅಂತ ಅಂದಿದ್ದಕ್ಕೆ ಸೊ ಓಕೆ ಅಂದ್ಬಿಟ್ಟೇನೋ ನಿಂತಿದ್ದಾನೆ ಅಂತ ಅನಿಸುತ್ತೆ. ಆ್ಯಂಡ್ ರೆಗ್ಯುಲರಾಗಿ ನಾವು ಯಾವ ಬೇಕ್ರಿಗೆ ಹೋಗ್ತೀವಿ, ಸೊ ಅಲ್ಲೇ ಹೋಗಿ ತರ್ತೀವಿ. Because ಹೊರಗಡೆ ಬೇರೆ ಕಡೆ ತಗೊಂಡಾಗ ನಮಗೆ ಇಷ್ಟ ಆಗಲ್ಲ, ಅಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ರೆಗ್ಯುಲರಾಗಿ ಎಲ್ಲಿ ತೊಗೋತೀವಿ ಅಲ್ಲೇ. ಇಲ್ಲಿ ಬಿಟ್ಟರೆ ಇದೇ ಇನ್ನೊಬ್ರದ್ದು ಇನ್ನೊಂದು ಬ್ರ್ಯಾಂಚ್ ಇದೆ, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಮಾಡೋದು ಇದು. ಅಲ್ಲಿ ವಿವೇಕಾನಂದ ಸರ್ಕಲಲ್ಲಿ ತೊಗೋತೀವಿ, ಅಥವಾ ಇಲ್ಲಾಂದರೆ ಜೆ ಪಿ ನಗರ ಲಾಸ್ಟ್ ಸ್ಟೆಪ್ಪಲ್ಲಿ ತೊಗೋತೀವಿ. ಈಗ ಅಪ್ಪು ಇಟ್ಕೊಂಡು ತೊಗೊಂಡು ಬರ್ತಾನೆ. ಅಲ್ಲಿಂದ ಅವರು ಚಿಕನ್ ಅಂಗಡಿಗೆ ಹೋಗಿದ್ದಾರೆ, ಬಟ್ ಅದನ್ನೇನೋ I think video ಮಾಡಿಲ್ಲ ಅಂತ ಅನಿಸುತ್ತೆ ಅಲ್ವ ರೀ?
ಹ್ಞೂ, ಮಾಡಿಲ್ಲ.
ಮಾಡಿಲ್ಲ ನಾ, ಯಾಕಂದರೆ ಭಾನುವಾರ ಪ್ರಮೋದ್ ಅವರು ಚೌತಿ ಮಾಡ್ತಾರೆ. ನಾನು ಮತ್ತು ಗೊಂಬೆ ಸೇಫಾಗಿ ಬಂದರೆ, ಯಾವುದೇ ರೀತಿ ಗೊಂಬೆ I C ಯುಗೆ ಹೋಗ್ದಂಗೆ ನಾವಿಬ್ಬರು ಸೇಫಾಗಿ ಬಂದರೆ ಐದು ತಿಂಗಳು ಚೌತಿನ ಮಾಡ್ತೀನಿ ಅಂತ ಪ್ರಮೋದ್ ಅವರು ಹರಕೆನ ಮಾಡ್ಕೊಂಡಿದ್ರು. ಸೊ ಅದಕ್ಕೆ ಇದು ಫಸ್ಟ್ನೇದಲ್ವ ರೀ? ಫಸ್ಟ್ನೇದು ಎರಡನೇದ?
ಹ್ಞೂ, ಇದೇ ಫಸ್ಟು.
ಅವತ್ತೊಂದು ಮಾಡ್ದಲ್ಲ,
ಅದು ಬ ಅದು ಅವತ್ತು ಇದ್ರ ದಿನ ಅಷ್ಟೆ, ಡೆಲಿವರಿ ದಿನ.
ಡೆಲಿವರಿ ದಿನವೂ ಉಪವಾಸ ಇದ್ದರು ಅವರು. ಅದು ಕೌಂಟ್ ಇಲ್ವಂತೆ. ಈ ತಿಂಗಳಿಂದ ಕೌಂಟು. ಭಾನುವಾರ ಚೌತಿ ಇದೆ. ಇನ್ನು ನಾ ಈ ವಾ ಈ ತಿಂಗಳು ಬಿಟ್ಟರೆ ಇನ್ನು ನಾಲ್ಕು ತಿಂಗಳು ಅವರು ಚೌತಿನ ಮಾಡಬೇಕು. ಮಗಳಿಗೋಸ್ಕರ ಮಾಡ್ಕೊಂಡಿದ್ದಂತಹ ಹರಕೆನ ತೀರ್ಸೋಕ್ಕೆ ರೆಡಿಯಾಗಿದ್ದಾರೆ. ಅದಕ್ಕೆ ಇದನ್ನೆಲ್ಲ ನಾಳೆ ಖಾಲಿ ಮಾಡಿಬಿಟ್ಟು ಕ್ಲೀನಾಗಿ ತೊಳೆದು ಇಟ್ಬಿಟ್ರೆ ಇನ್ನು ಸಂಡೇ ಅವರು ಚೌತಿ ಮಾಡ್ತಾರೆ. ಮಂಡೇ ಇನ್ನು ನಾರ್ಮಲಿ ನಾನ್ ವೆಜ್ ಏನು ನಾವು ಮಾಡಲ್ಲ ಮನೆಯಲ್ಲಿ, ಮಂಡೇ ನಾನ್ ವೆಜ್ ತಿನ್ನಲ್ಲ. ಇನ್ನು ಟ್ಯೂಸ್ಡೇವರೆಗೂ ಯಾವುದೇ ರೀತಿ ಮನೇಲಿ ಮೊಟ್ಟೆ ಆಗಲಿ ಏನು ಬೇಯಿಸೋಂಗಿರಲ್ಲ, ಕ್ಲೀನಾಗಿರಬೇಕು ಮನೆ ನಾಳೆ, ಅಲ್ಲ ಸಾರಿ ನಾಡಿದ್ದು. ಆ್ಯಂಡ್ ಚೌತಿ ಮಾಡೋರು ದುಡ್ಡು ಕೊಟ್ಟು ಏನೋ ಬರ್ಸಿದ್ರೆ ಇಲ್ಲಿ ಕರ್ಜಿಕಾಯಿ ಕೊಡ್ತಾರೆ, ನಂಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಹೇಳಿದ್ದೀನಿ ನೀವು ಬರ್ಸಿರಿ, ಆ ಕರ್ಜಿಕಾಯಿ ತಿನ್ನಬೇಕು ಅಂತ. ಎಳ್ಳು ಹಾಕಿದರೆ ತಿನ್ನಲ್ಲ, ನಾರ್ಮಲ್ ಕೊಬ್ಬರಿ ಮತ್ತು ಸಕ್ಕರೆ ಹಾಕಿ ಮಾಡಿದರೆ ಮಾತ್ರ ತಿಂತೀನಿ. I think ಎಳ್ಳು ಹಾಕಿರಲ್ಲ ಅಂತ ಅನಿಸುತ್ತೆ, ನೋಡಬೇಕು. ಪ್ರಮೋದ್ ಅವ್ರು ತಿಂದಾದಮೇಲೆ ನಾನು ತಿಂತೀನಿ. ನಾಳೆ ಬರ್ಸೋಕ್ಕೆ ಕಳಿಸ್ಬೇಕು ನಮ್ಮ ಮಾವನ್ನ. ಅಪ್ಪು ನೋಡಿ ಹೆಂಗೆ ತಿಂತಾ ಕೂತಿದ್ದಾನೆ.
ಎಸ್ ಗೈಸ್, ನೋಡ್ಕೊಂಬಂದಲ್ಲ, ಅಪ್ಪು ಮತ್ತು ಪ್ರಮೋದ್ ಅವರು ಹೋಗಿ ಕೇಕು ಚಿಕನ್ ಎಲ್ಲ ತೊಗೊಂಬಂದರು. ಆ್ಯಂಡ್ ಕೇಕ್ ಕೇಕ್ನ ಫ್ರಿಡ್ಜಲ್ಲಿ ಇಟ್ಟು ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ ಎಲ್ಲ ಮಾಡಿದ್ದಾರೆ. ಸೊ ಇನ್ನೂ ಊಟ ಆಗಿಲ್ಲ, ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಮ್ಮನೆ ಏನೇ ಸ್ಪೆಷಲ್ ಆದರೂ cake cutting, cake cutting, cake cutting, ಏನಾದರೂ ಕೇಕ್ ಕಟಿಂಗ್. ಇವತ್ತು ಕೇಕ್ ಕಟ್ ಮಾಡಿ ಮತ್ತೆ ಗೊಂಬೆದು ಫಸ್ಟ್ ಮಂತ್ ಬರ್ಡೇಗೂ ಕೇಕ್ ಕಟ್ ಮಾಡ್ತೀವಿ. ಅಪ್ಪದ್ರಲ್ಲೂ ಅಷ್ಟೇ, ನಾವು ಫಸ್ಟ್ ಮಂತಿಂದ ಟ್ವೆಲ್ ಮಂತ್ವರೆಗೂ ಅವನಿಗೆ ಥೀಮಲ್ಲಿ ಫೋಟೋ ಶೂಟ್ ಮಾಡಿ ಅದೇ cake one month, first month birthday, second month birthday ಆ ಥರ ಹಾಕಿಸಿ ಕೇಕ್ನ ಕಟ್ ಮಾಡಿಸ್ತೀವಿ. ಇವತ್ತು ಮಾಡಿಸಿ ಮತ್ತೆ ಮಂಡೇನೂ ಕೇಕ್ ಕಟ್ ಮಾಡಬೇಕು. ಗೊಂಬೆದು ಫೋಟೋ ಶೂಟ್ ಇದೆಯಲ್ವಾ, ಫಸ್ಟ್ ಒನ್ ಮಂತ್ ಒಳಗೆ ಕಂಪ್ಲೀಟ್ ಆಗುತ್ತೆ ಸೆವೆಂಟೀನ್ತ್ ಮಂಡೇ. ಅದಕ್ಕೆ ನಾರ್ಮಲ್ ಕೇಕ್ ತರಿಸ್ತೀನಿ, ಪೇಸ್ಟ್ರಿ ತರಿಸಲ್ಲ. ಇವಾಗ ಏನು ಪೇಸ್ಟ್ರಿ ತಂದಿದ್ದೀರಾ ಪಮ್ಮಿ? ಹಾರ್ಟ್ ಶೇಪಲ್ಲಿ ನಾರ್ಮಲ್ ಕೇಕ್ ಸಿಗಲಿಲ್ಲ ಅಂದ್ಬಿಟ್ಟು ಪೇಸ್ಟ್ರಿ ಕೇಕ್ ತಂದಿದ್ರೆ. ನಂಗೆ ಪೇಸ್ಟ್ರಿ ಕೇಕ್ ಇಷ್ಟ ಇಲ್ಲ ಗೈಸ್. ನಾರ್ಮಲಿ ನಂಗೆ ಪೇಸ್ಟ್ರಿ ಕೇಕ್ ಇಷ್ಟ ಆಗಲ್ಲ. ನಂಗೆ ನಾರ್ಮಲ್ ಕೇಕಲ್ಲಿ ಸ್ಟ್ರಾಬೆರಿ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ. ಒಂದೊಂದು ಸಲ ಅಷ್ಟೇ ನಾನು ಪೇಸ್ಟ್ರಿನ ಇಷ್ಟಪಟ್ಟು ತಿಂತೀನಿ ಅಷ್ಟೇ. ಇನ್ನು ನಾರ್ಮಲಾಗಿ ಎವ್ರಿಡೇ ನಂಗೆ ನಾರ್ಮಲ್ ಕೇಕ್ ಕೊಟ್ಟರೆ ಚೆನ್ನಾಗಿ ತಿನ್ನೋದೇನೆ. ಸೊ ಇವಾಗ ಸಿಂಪಲಾಗಿ ಕೇಕ್ ಕಟ್ ಮಾಡಿ ನಾನು, ಅಪ್ಪು, ಪ್ರಮೋದ್ ಅವರು, ಗೊಂಬೆ ಏನು ಬರಲ್ಲ ಕೇಕ್ ಕಟ್ಟಿಂಗ್ಗೆ, ನಾವು ಮೂರು ಜನನೇ ಕಟ್ ಮಾಡಿ, ನಾವು ಮೂರು ಜನ ಅಂದೆ, ನೀನು, ನಾನು, ಪಪ್ಪ.
ನಾನು ನಾನು
ಗೊಂಬೆನ ಆರಾಮಾಗಿ ಮಲಗಿಸಿದ್ವಿ, ಅವಳು ಆರಾಮಾಗಿ ರೆಸ್ಟ್ ಮಾಡ್ತಾಳೆ. ಸೊ ಇಲ್ಲೆಲ್ಲ ರೆಡಿ ಮಾಡಿದ್ದಾರೆ ರೌಂಡಾಗೆ, ಅವರು ರೆಡಿ ಆಗ್ತಾ ಇದ್ದಾರೆ ಪ್ರಮೋದ್ ಅವರು.
ಅಮ್ಮ ಚೆಲ್ಲಿ ಚೆಲ್ಲಿ ತಗೊಬಂದಿದ್ದೆ, ಚೆಲ್ಲಿ ಹೋಗಿದ್ದಲ್ಲ.
ಅಪ್ಪನು ಒಂದಷ್ಟು ತಿಂಡಿಗಳು, ಅಪ್ಪುಗಳು ಅಷ್ಟೊಂದು ತಿಂಡಿ ತೆಗ್ಸ್ಕೊಂಬಂದಿದ್ದಾರೆ ನೋಡಿ.
ನಿಂಗೊಂದು, ಅವಳಿಗೊಂದು, ನಂಗೊಂದು.
ಅವನಿಗೊಂದಂತೆ, ಗೊಂಬೆಗೊಂದಂತೆ, ನನಗೊಂದಂತೆ. ಗೊಂಬೆ ತಿನ್ನಲ್ಲ ಇವಾಗಲೇ.
ಹಾಂ, ಅಪ್ಪಂಗೊಂದು, ನಿಂಗೊಂದು, ನಂಗೊಂದು.
ಇವಾಗ ಕೇಕ್ ಕಟ್ ಮಾಡೋಣ. ಆ್ಯಕ್ಚುಲಿ ಅವ್ನು ಕೇಕ್ ಕಟ್ಟಿಂಗ್ ಏನಕ್ಕೆ ಕಾಯ್ತಾ ಇದ್ದಾನೆ ಅಂದರೆ, ಕೇಕ್ ಕಟ್ ಆದ ತಕ್ಷಣ ಒಂದಿಷ್ಟು ಅಪ್ಪ ತಗೊಂಡು ಕೇಕ್ನ ತಿಂದ್ಬಿಡ್ಬೋದಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದಾನೆ ಗೈಸ್ ಅವನು. ಏ ಅದು ಇದು ಇಟ್ಬಿಟ್ಟು ಬರೋವು ನೋಡಿ ಗೈಸ್, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಹೇಳ್ಬಿಟ್ಟು
ಹಾಕು ಹಾಕಿದ್ದಾರೆ.
ಹಾಕಿದ್ದಾರೆ. ಕೇಕ್ ಓಪನ್ ಮಾಡಿ.
ವ್ಯಾಲೆಂಟೈನ್
ಸೌಂಡ್ ಮಾಡ್ಬಿಡು.
ನೈಸ್.
ಕೇಕ್ ಕಟ್ ಮಾಡ್ಬಿಡ್ತೀನಿ. ಹ್ಯಾಪಿ ವ್ಯಾಲೆಂಟೈನ್. ಇದು ರೌಂಡ್ ಐತಲ್ಲ, ಅದ್ರಲ್ಲಿ ಮಾಡ್ಬಿಡ್ದ.
ಹ್ಞೂ ನಾವ್ರಿ ಅದೆಲ್ಲ ಕೇಕ್ ಕಟ್ ಮಾಡೋದು.
ಏನು
ಕೇಕ್ ಕಟ್ ಮಾಡೋದು ಮಾಡ್ತೀನಲ್ಲ.
ಬೇಡ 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 ಬೇಡ,
ಎಸ್ ಗೈಸ್, ಕೇಕ್ ಕಟ್ಟಿಂಗ್ ಇರೋ ನಮ್ದು ಕಣೋ.
ಕಿಡ್ಸ್ಬೇಡಪ್ಪ.
ಆಟೋನಲ್ಲಿ
ಟೈಟು ಗೈಸ್, ಪ್ಯಾಂಟು ಕುತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ಅಷ್ಟು ಟೈಟ್ ಆಗಿಬಿಟ್ಟಿದೆ. ಆದರೂ ಹಾಕಬೇಕು ಅಂತ ಆಸೆ ಆಯಿತು.
ಹ್ಞೂ
ಆಫ್ಟರ್ ಎಷ್ಟು ಟೆನ್ ಮಂತ್ಸ್ ಅಲ್ಲ,
ಹ್ಞೂ
ಆಫ್ಟರ್ ಟೆನ್ ಮಂತ್ಸ್ ನಾನು ಜೀನ್ಸ್ ವೇರ್ ಮಾಡಿರೋದು. ಚೂರು ಹೆಂಗೆ ಮಾಡಲ ಕ್ಯಾಮ್ರಾ? ನಂಗಪ್ಪ ಕಾಣ್ತಿದ್ದೀವ ರೀ
ಹ್ಞೂ ನಾನು ಅನ್ನಲ್ಲ ಅವಾಗಲೇ.
ದಂಟ ಪಿಂಡ ದಂಟ ಪಿಂಡ ದಂಟ ಪಿಂಡ.
ಇವಾಗ?
ಹಾಂ, ಶರ್ಟ್ ಶರ್ಟ್ ಶರ್ಟ್
ಹ್ಞೂ ಓಕೆ.
ಓಕೆನಾ?
ನೀಟ್ ಕಂಡಿಸಲು
Ready?
ಹ್ಞೂ
Ready.
ಹ್ಞೂ ತಗೋ,
Happy Valentine's Day to all guys and love you ಎಲ್ಲರಿಗೂ. ಏನಾರು ಹೇಳು ರೀ ನನಗೆ ನೀನು ಕೇಕ್ ಕಟ್ ಮಾಡಿಬಿಟ್ರೆ.
Love you.
ಮಾಡಿ ಕೇಕ್ ಕಟ್ ಹೇಳಿ.
Happy birthday to you.
ಏ
Birthday ಇಲ್ಲ ಕಣೋ.
Happy birthday.
ಈ ನೋಡಿ ಗೈಸ್, ಅಪ್ಪು ಎಷ್ಟು ತಗ್ಲ ಬಾಯಿ ಬಿಡ್ತಾನೆ ಅಂತ ಅಬ್ಸರ್ವ್ ಮಾಡ್ಬೇಕು ನೀವು.
ಹ್ಞೂ ಇಲ್ಲ.
ನಾನು ನೋವಾಗೈತೆ ಇಲ್ಲಿ
ಹ್ಞೂ
ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ.
ಚಿಕ್ಕದು ಕೊಡು ನನಗೆ.
thank you.
ನೋಡಿ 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 ನೋಡಿ
ಇಲ್ಲಿ ನೋಡು.
ನೋಡಿ, ಇಷ್ಟಪ್ಪ ಹೋಯ್ತು ಬಾಯಿ ಒಳಗಡೆ.
ಹ್ಞೂ Happy Valentine's Day sweet.
Thank you.
ಹ್ಞೂ ತಗೊಳ.
ಬೇಡ.
ಅವನಿಗೆ ಶೇಪ್ ಆಗೋಯ್ತು.
ಹ್ಞೂ
ಹ್ಞೂ ಹ್ಞೂ
ನನ್ನ ಬಗ್ಗೆ ನಾಲ್ಕು ನಾಲ್ಕು ಮಾತಾಡ್ರಿ.
ದಿನ ಮಾತಾಡ್ತಾ ಇರ್ತೀನಲ್ಲ, ಇವತ್ತಿನ ಸ್ಪೆಷಲ್ ಆಗಿ.
ಚೆನ್ನಾಗಿದೆ ಕೇಕ್.
ಇಲ್ಲಿ ನೋಡಮ್ಮ. ಮೈ ಗಾಡ್ ಅಂತಂದ್ರು ಪಾಪ.
ನಮ್ಮ ವ್ಯಾಲೆಂಟೈನ್ಸ್ ಡೇ ಇಷ್ಟೇ ಸಿಂಪಲಾಗಿ ಮ್ಯಾಚಿಂಗ್ ಟೀ ಶರ್ಟ್ ಹಾಕ್ಕೊಂಡು.
ಸೆಕೆಂಡ್
Happy Valentine's Day.
Thank you.
ಇವಾಗ ತಗೋಬೋದು.
ಓ, ನಂಗೆ ಹೇಳಲೇ ಇಲ್ಲ ನೀನು.
ನಾವು ಅದಕ್ಕೆ ಇದಕ್ಕೆ ಹೋಗಿರೋದು ಮಾಲ್ಗೆ.
Thank you. O, first time ಅವರು ವಿಡಿಯೋದಲ್ಲಿ ಕಿಸ್ ಕೊಟ್ಟಿದ್ದೆ ನನಗೆ. ನಾನು ಹೇಳ್ತಾ ಇದ್ದೆ, ನಂಗೆ ಯಾವಾಗಲಾದ್ರು ಒಂದ್ಸಲ ಕಿಸ್ ಕೊಡಿ ನೀವು ವಿಡಿಯೋದಲ್ಲಿ ಅಂತ. ಸೊ ಅವರು ರೆಡಿ ಇರಲಿಲ್ಲ ಕೊಡಲಿಕ್ಕೆ, ಬಟ್ ಇವತ್ತು ಫಸ್ಟ್ ಟೈಮು ಕೊಟ್ಟಿರೋದು. Thank you.
ಚೆನ್ನಾಗಿದೆಯಾ ಇದು? ನಿನ್ಗೆ ಇಷ್ಟ ಆಯಿತು ಏನೋ ಗೊತ್ತಿಲ್ಲ, ಅಪ್ಪುಗಂತೂ ಇಷ್ಟ ಆಯಿತು. ಕಲರ್ ಕಲರ್ ಬರ್ತೀನಿ.
ಹೌದಪ್ಪು, ಅದಕ್ಕೆ ಕೊಡು.
ಚಾಕ್ಲೇಟು ಇರು.
ನೀವೆಲ್ಲ ಹೇಗೆ Valentine's day celebration ಮಾಡಿದ್ರಿ ನಿಮ್ಮ ವ್ಯಾಲೆಂಟೈನ್ ಜೊತೆ? ಸೊ ನನಗೂ ಕಮೆಂಟಲ್ಲಿ ತಿಳಿಸಿ. ಕೆಲವೊಂದಷ್ಟು ಜನ ಇರ್ತಾರೆ ಕಮೆಂಟ್ ಮಾಡೋಕ್ಕೆ, ಏನೋ ವ್ಯಾಲೆಂಟೈನ್ಸ್ ಡೇ ಅಲ್ಲ ಇದು, ಬ್ಲ್ಯಾಕ್ ಡೇ ಅದು ಇದು ಅಂತ.
ಅವ್ರವ್ರು ಇದ್ರಲ್ಲಿ ಏನು ಸೆಲೆಬ್ರೇಷನ್ ಅಂದರೆ, ಸೆಲೆಬ್ರೇಷನ್ ಅಂದರೆ ಒಂದು ಖುಷಿ ಅಲ್ವಾ?
ಅವ್ರವ್ರದ್ದು
ಸಣ್ಣ ಸಣ್ಣ ವಿಚಾರದಲ್ಲಿ ಖುಷಿ ಪಟ್ಟರೆ ನಮಗೂ ಅಂದರೆ ಏನು ನಗದು, ಖುಷಿ ಪಡೋದು ಎಲ್ಲ ಅದು ಪಾಸಿಟಿವ್ ವೈಬ್ಸು. ಸೊ ನಾವು ಅದನ್ನೇನಕ್ಕೆ ಕಳ್ಕೋಬೇಕು ಅನ್ನೋದಷ್ಟೇ. ಸಣ್ಣ ಪುಟ್ಟ ಆಚರಣೆ ಮಾಡಿದ್ರೆ ಏನೂ ತಪ್ಪಿಲ್ಲ, ಯಾರೂ
ನಾವು ಅದಕ್ಕೆ ಸಿಂಪಲ್ ಸಿಂಪಲ್ ಸೆಲೆಬ್ರೇಷನಲ್ಲೂ ನಾವು ಖುಷಿ ಪಡ್ತಾ ಇರ್ತೀವಿ.
ಖುಷಿ ಪಡ್ತೀವಿ.
ಅದಕ್ಕೆ ನಾವು ಕೇಕ್ ಕಟಿಂಗ್ ಮಾಡೋದು.
ಇಲ್ಲಿ ನೋಡಿ, ಅವನು ಕೇಕ್ ತಿನ್ನೋದ್ರಲ್ಲೇ ಖುಷಿ ಅವನಿಗೆ.
ಲೋ ಮಾಡಬೇಡ ಲೋ, ರೀಲ್ಸ್ ಮಾಡಬೇಕು ಒಂದು. ಪೀನೆ ತಿಂದಿಲ್ಲ.
ಎಲ್ಲ ತಿನ್ಕೊಬಿಟ್ಟವನೆ.
ಸೇಸ್ ಗೈಸ್, ಊಟ ಮಾಡ್ತೀವಿ ಇವಾಗ. ಇವಳು ಊಟ ಮಾಡೋದು ತೋರಿಸ್ತೀನಿ, ನಾನು ಮಾಡೋದು ತೋರಿಸಲ್ಲ. ಸೊ ಬನ್ನಿ, ಒಂದು ರೀಲ್ಸ್ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ ನಾನು.
ಅಪ್ಪು ಪಾಪ ಎದ್ಬಿಡ್ತಾನೆ, ಕಿರ್ಚ್ಬೇಡ.
ಪಾಪ.
ಎಸ್ ಗೈಸ್, ಇವಾಗ ತಾನೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಆ್ಯಂಡ್ ನಾನು ನನ್ನ ಅಕೌಂಟ್ಗೆ ಒಂದು ರೀಲ್ ಮಾಡಿಕೊಂಡೆ, ಅವ್ರವ್ರ ಅಕೌಂಟ್ಗೆ ಒಂದು ರೀಲ್ ಮಾಡಿಕೊಂಡ್ರು. ಸೊ ಇವಾಗ ಊಟ ಮಾಡಿಬಿಟ್ಟು ಪಾಚಿ ಮಾಡೋದಷ್ಟೇ. ಇನ್ನೇನು ಗೊಂಬೆನೂ ಎದ್ದು ಬಿಡ್ತಾಳೆ ಅವಳು. ಜಾಸ್ತಿ ಹೊತ್ತೇನು ಇರಲ್ಲ, because two ಅವರ್ಸ್ಗೆ ಅವಳಿಗೆ ಅಭ್ಯಾಸ ಮಾಡಿಸ್ಬಿಡ್ತೀವಿ ನಾವು. ಟೂ ಟೂ ಅವರ್ಸ್ಗೆ ಅವಳೇ ಎದ್ದು ಅವಳೇ ಫೀಡ್ ತೊಗೊಂಡು ಅವಳೇ ಮಲ್ಕೋತಾಳೆ. ಸೊ ಇನ್ನೇನು ಇದೆಲ್ಲ ಟೈಮು ಅವಳು. ಆ್ಯಂಡ್ ನನಗೆ ಈಗ ನೋಡಿ ಹೇರು ಇಷ್ಟು ಉದ್ದ ಬಂದ್ಬಿಟ್ಟಿದೆ ಬಾಳ್ದಂಗೆ, ಫುಲ್ಲು ತಿನ್ನಂತ ಅನ್ನಿಸ್ತಾ ಇದೆ. ಒಂದು ಶಾಂಪು ಪ್ರಮೋಷನ್ ಮಾಡಿದ್ದೆ ನನ್ನ ಇನ್ಸ್ಟಾಗ್ರಾಮಲ್ಲಿ. ಸೊ ಅದು ಯೂಸ್ ಮಾಡಿದ್ಮೇಲೆ ಬೇಬಿ ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ ನನಗೆ. ಸೊ ನಮ್ಮ ಮನೆಯವರು, ಏ ನೀನು ಹಾಕ್ಬೇಡ, ನಮಗೆ ಬೇಕು ಪ್ರಾಡಕ್ಟು ಅಂದ್ಬಿಟ್ಟು ಕೊಡೋಕ್ಕೆ ರೆಡಿ ಇಲ್ಲ. ಎಷ್ಟು ಚೆನ್ನಾಗಿದೆ ರೀ ಅದು, ಖಾಲಿ ಆಗೋಯ್ತು.
ಖಾಲಿನೇ ಆಗೋಯ್ತದು.
ಬೇಕಂದ್ರೆ ಆರ್ಡ್ರ್ ಮಾಡ್ತೀನಿ ಹೇಳು, ಆ ಪ್ರಮೋಷನ್ ಅವ್ರಿಗೆ ಹೇಳು ಇನ್ನೊಂದು ಕಳಿಸ್ಕೊಡೋಕ್ಕೆ ಅಂತ ಇವ್ರು ಅಂತಿದ್ದಾರೆ.
ಅದಕ್ಕೆ ನಾನು ಇನ್ನೊಂದು.
ಆರ್ಡ್ರ್ ಮಾಡ್ಸೋಕೆ ರೆಡಿ ಇಲ್ಲ, ಪ್ರಮೋಷನ್ ಅವ್ರಿಗೆ ಹೇಳು ಇನ್ನೊಂದು ಕಳಿಸ್ಕೊಡ್ತಾರೆ ಅಂತ ಅಂತಿದ್ದಾರೆ. ತುಂಬ ಚೆನ್ನಾಗಿತ್ತು ಶಾಂಪು. ಮತ್ತು ನಾನಿನ್ನು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತೊಗೋತಾ ಇದ್ದೀನಲ್ವ, ಅದರಿಂದನೂ ಹೇರ್ ಗ್ರೋತ್ ಆಗ್ತಾನೆ ಇದೆ, ಇನ್ನೂ ಹೇರ್ ಫಾಲ್ ಆಗ್ತಾಯಿಲ್ಲ. ಚೆನ್ನಾಗಿ ದಪ್ಪ ಗುದ್ದು ಬಂದ್ಬಿಟ್ಟಿದೆ. ಬಟ್ ಕೂದಲು ಬಾಚೋಕ್ಕೆ ಬೇಜಾರು ಗೈಸ್ ನನಗೆ. ಅದನ್ನು ಅಯ್ಯೋ ಹೇರ್ ಕಟ್ ಮಾಡಿಸ್ಬಿಡ್ತೀನಿ ಅಂತ ಅಂತಿದ್ದೆ. ಹೇರ್ ಕಟ್ ಮಾಡಿಸಿದ್ಮೇಲೆ ಅಯ್ಯೋ ಲಾಂಗ್ ಹೇರ್ ಚೆನ್ನಾಗಿತ್ತಲ್ಲ ಅಂತ ಅನಿಸುತ್ತೆ. ಕಟ್ ಮಾಡ್ಸೋಕ್ಕೂ ಮುಂಚೆ ಹಿಂಗೆ ಏನು ಮಾಡೋಣ. ಬಟ್ ಹೇರ್ ಕಟ್ ಮಾಡಿಸಲ್ಲ ನಾನು, because ಹೇಳಿದ್ದೆ ನಾನು ಪ್ರಮೋದ್ ಅವ್ರಿಗೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗಲೇ ಹೇಳಿದ್ದೆ, ಇಲ್ಲ ಇನ್ಮೇಲೆ ನಾನು ಹೇರ್ ಕಟ್ ಮಾಡ್ಸೋಕ್ಕೆಲ್ಲ ಕಾಲು ಮುಂದಿಡಲ್ಲ, ಹೇರ್ ಹೆಂಗಿತ್ತು ಲಾಂಗು ಹಾಗೇ ಮೇಂಟೈನ್ ಮಾಡ್ತೀನಿ ಅಂತ. ಆ್ಯಂಡ್ ನಮ್ಮ ಗೊಂಬೆಗೂ ಹಾಗೆ ಮೇಂಟೈನ್ ಮಾಡ್ಬೇಕು ನಾನು, ಅದರಿಂದ ನಾನು ಹಾಗೆ ಮೇಂಟೈನ್ ಮಾಡಿದ್ರೆ ಇಬ್ರದ್ದು ಚೆನ್ನಾಗಿ ಕಾಣುತ್ತೆ ಕಾಂಬಿನೇಷನ್ ನಮ್ಮ ಮಗಳದು ಅಂದ್ಬಿಟ್ಟು ಹಾಗೆ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ, ಇವಾಗ ಊಟ ಹಾಕೊಬರಕ್ಕೆ ಹೋಗಿದ್ದಾರೆ ಪ್ರಮೋದ್ ಅವರು. ಅಷ್ಟರಲ್ಲಿ ನಾನು ಲಿಪ್ಸ್ಟಿಕ್ ಎಲ್ಲ ರಿಮೂವ್ ಮಾಡಿ ಬಂದ್ಬಿಡ್ತೀನಿ.
ಎಸ್ ಗೈಸ್, ಇವಾಗ ತಿಂತಾ ಇದ್ದಾರೆ ಊಟ. ಇನ್ನು ನೋಡಿ, ಇಷ್ಟೇ ಇಷ್ಟು ರೈಸು ಇವರಿಬ್ಬರಿಗಂತೆ ಇದು. ಸಾಕರಿ.
ಅವ್ನು ತಿನ್ನಲ್ಲ ಅವನು. ಅವಾಗೆ ಚಿತ್ರಾನ್ನ ತಿನ್ಬಿಟ್ಟು ಅವನು ಒಂಚೂರು.
ಅಪ್ಪು ಪೋಸ್ಟ್ ಮ್ಯಾನ್ ಆಗೈತೆ ಪ್ಯಾಂಟ್.
ಆಗ್ಲಿ ಬಿಡು.
ಎಸ್ ಗೈಸ್, ಅವರು ಊಟ ಮಾಡ್ತಾ ಇದ್ದಾರೆ ಆ್ಯಂಡ್ ನಾನು ನನಗೂ ಕೊಟ್ಟರು. ನಾನು ರೂಮಲ್ಲಿ ತಿಂತಾಯಿದ್ದೆ, ಇವಾಗ ಇಲ್ಲೇ ತಿಂತೀನಿ ಆರಾಮಾಗಿ. ಇವ್ರ ಜೊತೆ ತಿಂತೀನಿ. ಒಬ್ಬಳೇ ಆದರೆ ಆ ರೂಮಲ್ಲಿಗೆ ತಂದು ಕೊಟ್ಬಿಡ್ತಾರೆ. ಇವ್ರು ತಿಂತಾಯಿದ್ರೆ ನಾನು ಇಲ್ಲೇ ತಿಂತೀನಿ, ಇಲ್ಲೇ ತಿಂತೀನಿ ಅಂದ್ಬಿಟ್ಟು ಬಂದು ಇಲ್ಲೇ ಕೂತ್ಕೊಂಡು ಆರಾಮಾಗಿ ಊಟ ಮಾಡ್ತೀನಿ. ಸೊ ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.